ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ನವೆಂಬರ್ ಎಂಟನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಶನಿವಾರ. ನಾಳೆಯ ಒಂದು ಶನಿವಾರದಿಂದ ಶನಿದೇವನ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ಈ ರಾಶಿ ಚಕ್ರದವರಿಗೆ ದೊರೆಯುತ್ತಿದೆ. ಇದರಿಂದಾಗಿ ಇವರ ಬಾಳು ಬಂಗಾರವಾಗುತ್ತದೆ, ಅದೃಷ್ಟ ವಿಪರೀತವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ಲಾಭವನ್ನು ಬರಮಾಡ್ಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಶನಿದೇವರ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ನಾಳೆ ಒಂದು ಕಾರ್ತಿಕ ಮಾಸದ ವಿಶೇಷವಾದ ಶನಿವಾರದಿಂದ ಶನಿದೇವನ ಸಂಪೂರ್ಣವಾದ ಅನುಗ್ರಹದಿಂದಾಗಿ ಇವರ ಬಾಳು ಬಂಗಾರವಾಗುತ್ತದೆ. ಎಲ್ಲ ಕಷ್ಟಗಳಿಂದ ಇವರು ದೂರವಾಗುತ್ತಾರೆ, ನೆಮ್ಮದಿಯನ್ನು ಬರಮಾಡ್ಕೊಳ್ತಾರೆ. ಇವರು ಮಾಡುವಂತಹ ವೃತ್ತಿ, ವ್ಯಾಪಾರ, ವ್ಯವಹಾರದಲ್ಲಿ ಅಪ್ರತಿಮವಾದ ಜಯ, ಯಶಸ್ಸು ಇವರ ಪಾಲಿಗೆ ದೊರೆಯುತ್ತದೆ. ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ಒಟ್ಟಾರೆಯಾಗಿ ಕಷ್ಟಗಳಿಂದ ಮುಕ್ತಿ, ಸುಖ, ಸಮೃದ್ಧಿ, ನೆಮ್ಮದಿ ಪ್ರಾಪ್ತಿಯಾಗುವ ಸಮಯ ಹತ್ತಿರಕ್ಕೆ ಬಂದಿದೆ. ಬಹಳಷ್ಟು ಶುಭ ಸುದ್ದಿಗಳು ಹಾಗೂ ಲಾಭವನ್ನು ಕಂಡುಕೊಳ್ತಾರೆ. ಪ್ರೀತಿ ಹಾಗೂ ಸಮೃದ್ಧಿಯನ್ನು ಬರಮಾಡ್ಕೊಳ್ತಾರೆ. ಈ ರಾಶಿ ಚಕ್ರದವರಿಗೆ ಸಂಪತ್ತು, ಸೌಕರ್ಯಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇರುವಂತಹ ಕಷ್ಟಗಳು ದೂರವಾಗುತ್ತೆ. ಆರ್ಥಿಕ ಲಾಭ, ವೃತ್ತಿಪರದಲ್ಲಿ ಪ್ರಗತಿ, ವೈವಾಹಿಕ ಜೀವನದಲ್ಲಿ ಸುಧಾರಣೆ, ಹಠಾತ್ತಾಗಿ ಧನಲಾಭ ಮತ್ತು ವಾಹನ, ಆಸ್ತಿ ಖರೀದಿಸುವಂತಹ ಶುಭ ಫಲಗಳೊಂದಿಗೆ ಈ ರಾಶಿಯವರ ಜೀವನ ಅದ್ಭುತವಾಗುತ್ತೆ. ಸಂಪೂರ್ಣವಾಗಿ ಶನಿದೇವನ ಅನುಗ್ರಹ ಯಾವ ವ್ಯಕ್ತಿ ಮೇಲೆ ಬೀಳುತ್ತದೋ ಅಂತಹ ವ್ಯಕ್ತಿಯ ಬದುಕು ಬಂಗಾರವಾಗುತ್ತೆ ಅಂತ ಎಲ್ಲರಿಗೂ ತಿಳಿದೇ ಇದೆ. ಅದೇ ರೀತಿ ಈ ರಾಶಿ ಚಕ್ರದವರಿಗೆ ಅನುಕೂಲಕರವಾದ ಸಮಯ ನಾಳೆಯಿಂದ ಪ್ರಾಪ್ತಿಯಾಗುತ್ತೆ. ಶನಿಯ ಸಂಚಾರ ಸಂತೋಷ, ಸಮೃದ್ಧಿ ಮತ್ತು ಸೌಕರ್ಯವನ್ನ ತಂದುಕೊಡುತ್ತೆ. ಜೊತೆಗೆ ಇದು ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಆನಂದವನ್ನ ಹೆಚ್ಚಿಸುತ್ತೆ. ಈ ರಾಶಿಯವರು ನಿರುದ್ಯೋಗಿಗಳಾಗಿದ್ದರೆ ಉದ್ಯೋಗ ಭಾಗ್ಯ ಸಿಗುವುದು ಮಾತ್ರವಲ್ಲದೆ ದಂಪತಿಗಳ ನಡುವೆ ಇದ್ದಂತಹ ಮನಸ್ತಾಪಗಳು ದೂರವಾಗುತ್ತೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಿಂದೆ ಮಾಡಿದಂತಹ ಸಾಲಗಳನ್ನು ನೀವು ತೀರಿಸಬಹುದು. ಪ್ರೇಮಿಗಳು ತಮ್ಮ ಪ್ರೇಮ ವಿಚಾರವನ್ನ ಮನೆಯಲ್ಲಿ ಪ್ರಸ್ತಾಪ ಮಾಡಬಹುದು. ಇದಕ್ಕೆ ಮದುವೆಗೆ ಮನೆಯವರ ಸಂಪೂರ್ಣವಾದ ಒಪ್ಪಿಗೆ ದೊರೆಯುತ್ತೆ. ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರಿಗೆ ನಾಳೆಯಿಂದ ಮಿಶ್ರ ಫಲಗಳು ದೊರೆಯುವ ಅವಕಾಶಗಳು ಸಿಗುತ್ತೆ. ಈ ಅವಧಿಯಲ್ಲಿ ವೃತ್ತಿಪರ ಪ್ರಗತಿಯನ್ನು ತರಬಹುದಾಗಿದೆ. ನಿಮ್ಮ ಎಲ್ಲ ಯೋಜನೆಗಳು ಯಶಸ್ವಿಯಾಗುತ್ತದೆ. ಮತ್ತೊಬ್ಬರಿಗೆ ಮಾದರಿಯಾಗಿ ಜೀವನ ಮಾಡುವಷ್ಟು ಶ್ರೀಮಂತಿಕೆಯನ್ನು ಗಳಿಸಿಕೊಳ್ತೀರಾ. ಶತ್ರುಗಳ ಕಾಟಗಳು ದೂರವಾಗುತ್ತೆ. ಹಣ ಕಳೆದುಕೊಳ್ಳುವಂತಹ ಕೆಲವೊಂದಿಷ್ಟು ಅಜಾಗರೂಕತೆ ದೂರವಾಗುತ್ತೆ. ಯಾರಿಗೂ ಕೂಡ ಹಣವನ್ನು ಸಾಲವಾಗಿ ಕೊಟ್ಟು ಸಾಲವಾಗಿ ಪಡೆಯುವುದನ್ನು ತಪ್ಪಿಸಬೇಕು, ಇಲ್ಲದಿದ್ದರೆ ಹಣ ಕಳೆದುಕೊಳ್ಳಬಹುದಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಮುನ್ಸೂಚನೆ ಸಿಗುತ್ತದೆ. ಈ ರಾಶಿ ಚಕ್ರದವರಿಗೆ ಒಟ್ಟಾರೆಯಾಗಿ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳಿದೆ. ಲಾಭದಾಯಕ ಹಾದಿಗಳನ್ನು ನೀವು ಕಂಡುಕೊಳ್ತೀರಾ. ಹೋಟೆಲ್, ಪ್ರವಾಸೋದ್ಯಮ, ಕ್ರೀಡೆ, ಕ್ರಿಕೆಟ್ ಅಥವಾ ವ್ಯವಹಾರ, ಸಣ್ಣ ಉದ್ಯಮ ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಕೂಡ ಈ ರಾಶಿಯವರಿಗೆ ಧನಾಗಮನವಾಗುತ್ತೆ. ನೆಮ್ಮದಿಯ ಜೀವನವನ್ನು ನಡೆಸ್ತಾರೆ. ಶನಿದೇವನ ಅನುಗ್ರಹದಿಂದಾಗಿ ಹಿಂದೆ ಮಾಡಿದಂತಹ ಸಾಲವನ್ನು ನೀವು ತೀರಿಸಬಹುದು. ನಿಮ್ಮ ಬದುಕು ಸೂರ್ಯನಂತೆ ಪ್ರಜ್ವಲಿಸುತ್ತದೆ. ನೆಮ್ಮದಿಯ ಜೀವನ ನಡೆಸಲು ಇದು ಅತ್ಯಂತ ಶುಭ ಸಮಯ. ಆರ್ಥಿಕ ಜೀವನ ಸುಧಾರಣೆಯನ್ನು ಕಂಡುಕೊಳ್ಳುತ್ತೆ. ಮಾಡಿದಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನಿರೀಕ್ಷೆ ಮಾಡಿದಷ್ಟು ಹಣ ಹರಿದು ಬರುತ್ತದೆ. ನಿಮ್ಮ ಶ್ರಮಕ್ಕೆ ದುಪ್ಪಟ್ಟು ಲಾಭ ಸಿಗುವ ಸಾಧ್ಯತೆ ಇದ್ದು ಈ ರಾಶಿಯವರಿಗೆ ಅತ್ಯುತ್ತಮವಾದ ಸಮಯಗಳು ಆರಂಭವಾಗುತ್ತೆ. ಹೊಸ ಭೂಮಿ ಆಸ್ತಿ ಖರೀದಿಸುವ ಯೋಗ ಕೂಡ ಕೂಡಿ ಬರುತ್ತೆ. ಇಷ್ಟೆಲ್ಲ ಲಾಭವನ್ನು ಕಂಡುಕೊಳ್ಳುವ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ನೋಡೋದಾದರೆ ಮೇಷರಾಶಿ, ಮೀನರಾಶಿ, ಕುಂಭರಾಶಿ, ತುಲಾರಾಶಿ, ಕನ್ಯಾ ರಾಶಿ, ಧನಸ್ಸು ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಸಂ ಶನೇಶ್ವರಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.